ಬನ್ನಿ ಹೋಗೋಣ. ಇಲ್ಲಿ ಕ್ಯಾರೆ ಅನ್ನೋಕ್ಕೂ ಯಾರೂ ಇಲ್ಲ. ಒಳ್ಳೆ ಜಾಗ, ಆದರೂ ಬಂದು ಹುಷಾರಾಗಿ ಇದ್ದು ಎಂಜಾಯ್ ಮಾಡಿಕೊಂಡು ಪೀಸಾಗಿ ಹೋಗ್ಬೇಕಷ್ಟೆ. ತರಳೆ ಎಲ್ಲ ಮಾಡಬಾರ್ದು. ನೋಡಿ, ಮೀನುಗಾರಿಕೆ ಮಾಡ್ತಾರಿಲ್ಲಲ್ಲ. Thanks ತಾತ, ಬಾಯ್ ಬಾಯ್. ಆವಾಗ ಚಿಕ್ಕ ಗೇಟಲ್ಲಿ ಬಂದು ಇವಾಗ ದೊಡ್ಡ ಗೇಟಲ್ಲಿ ಹೋಗ್ತಾ ಇದ್ದೀನಿ. ಆದ್ರೂ ಇಲ್ಲಿ ಚೆನ್ನಾಗಿತ್ತು, ರಿವರ್ ಕ್ರಾಸಿಂಗ್ ಥರ ಮಾಡಿದ್ದಾರೆ ಇಲ್ಲಿ. ಇದೇ ಮೇನ್ ರೋಡು. ನೋಡಿದ್ರ ತಾತ? ನೈನ್ ಹಂಡ್ರೆಡ್ ಹಾಕಿ ಪೆಟ್ರೋಲ್. ಹಾಂ, ಆ ಕಡೆ ಹೋಗ್ಬೇಕಾ? ಓಕೆ ಓಕೆ, ನೀವಲ್ಲ, ಸಾರಿ ಸಾರಿ, ಇಲ್ಲ ಇಲ್ಲ ಸಾರಿ, ಬ್ಯಾಟ್ರಿ ಖಾಲಿಯಾಗಿ ಹೋಗಿತ್ತು, ಚೇಂಜ್ ಮಾಡೋಣ ಅಂತ ನಿಲ್ಸೆ, ಲಾಕ್ ಆಗಿದ್ದೆಲ್ಲ. ಇನ್ನೊಂದೆಲ್ಲೋ ಫಕ್ ಇದ್ರಲ್ಲಿ ಹಾಕ್ಬಿಟ್ಟು ಮರುವು ಜಾಸ್ತಿ, ವಯಸ್ಸಾಗೋಗಿದೆ, ಏನು ಮಾಡೋದು. ಹತ್ತು ಗಂಟೆ ಇದ್ದಿದ್ದು ಇ ಟಿ ಎ ಹನ್ನೊಂದು ಗಂಟೆ ತೋರಿಸ್ತಾ ಇದೆ. ಇಲ್ಲಿ ರೈಟ್. ಓ ಶಿಟ್, ನಾನಿವತ್ತು ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಲೇ ಇಲ್ಲ ಅಲ್ವಾ? ನಾವಿವತ್ತು ಹೋಗ್ತಿರೋದು Mallappakonda hill view point. Road ಅಂತೂ ಸೂಪರ್ ಆಗಿದೆ ಅಪ್ಪ, ಇಲ್ಲಿ ಮೋಸನೇ ಇಲ್ಲ ಅಪ್ಪ. ಏನೋ ಬಂತು ಪಕ್ಷಿ, ಏನೋ ಬಂತು ಸೈಡ್ಗೆ, ಭಯನೇ ಬಿದ್ದೋದೆ. ಸಖತ್ ಕನ್ಫ್ಯೂಷನ್ ಆಗತ್ತೆ ಈ ಕಡೆ ಹೊಸ್ದಾಗಿ ಬರೋರ್ಗೆ.
ಹಂಗೂ ಹೋಗ್ಬೋದು, ಆದರೆ ನಾನು ಈ ರೋಡ್ ತೊಗೊಂತಿದ್ದೀನಿ. ನಾನು ಹೋಗ್ತೀನಿ ನೋಡ ಆ ಕಡೆ, ನೀವು ಹೋಗ್ಬಿಡಿ. ನನ್ಗನ್ಸಂಗೆ ಅದೇ ಮಲ್ಲಪ್ಪಕೊಂಡ ಅನ್ಸುತ್ತೆ. ಹೆಂಗೆ ಹೋಗೋದು ಹಿಂಗೆ? ಇನ್ನು ಆಂಧ್ರ ಎಂಟ್ರಿ ಕೊಡ್ತೀವಿ. ಓ ಹೋಗಿ ಕೊಡ್ಬೋದು. ಮಲ್ಲಪ್ಪಕೊಂಡ ಹೋಗುತ್ತಾ?
ಹೋಗ್ಬಿಟ್ಟು ಅಲ್ಲಿ ಕ್ರಾಸ್ ಬರುತ್ತೆ, ಕ್ರಾಸ್ ಮುಗಿಸ್ಕೊಂಡು ಒಂದೇ ರೂಟು, ಅದೇ ಮಲ್ಲೇಶ್ವರ ಬೆಟ್ಟ ಒಂದೇ ರೂಟು.
ಹಾಂ,
ಅಲ್ಲಿ ಹೋಗಿ ಕೇಳಿ ಹೇಳ್ತಾರೆ.
Okay, thank you. Wow, ನನ್ಗನ್ಸಂಗೆ ಅದು ಅಗಸ್ತ್ಯ ಫೌಂಡೇಶನ್ ಅನ್ಸುತ್ತೆ. ಎಸ್, ಅಗಸ್ತ್ಯ ಫೌಂಡೇಶನ್ ಹಿಂದ್ಗಡೆನೆ ಮಲ್ಲಪ್ಪಕೊಂಡ ಇದೆಯಲ್ಲ. ಯಾವುದೇ ದೊಡ್ಡ ರೋಡು ನೋಡ್ರಿ. ಅದು ಸೇರಿರೋದು ಕರ್ನಾಟಕಕ್ಕೆ, ಆದರೆ ನಾವು ಆಂಧ್ರಕ್ಕೆ ಬಂದು ಮತ್ತೆ ಕರ್ನಾಟಕಕ್ಕೆ ಬರಬೇಕು. ಓ, ಚೆನ್ನಾಗಿ ಮಾಡಿದ್ದಾರೆ ಸರ್ಕಲ್ ಎಲ್ಲ ಇಲ್ಲಿ. ಪಟಾಕಿ ಎಲ್ಲ ಅಂಟ್ಸಾರಲ್ಲಪ್ಪ. ಅಂಗನವಾಡಿ ಕೇಂದ್ರಮು. తెలుగు కొంచెం కొంచెం చదివేకి వస్తుంది. ಮಲ್ಲೇಶ್ವರ ಸ್ವಾಮಿ ಟೆಂಪಲ್ ಚೆನ್ನಾಗಿರುತ್ತೆ. ಮೇಲೆ ಹತ್ತೋದು ಇವಾಗ. ಬ್ಯೂಟಿಫುಲ್ ಆಗಿದೆ. Beauty beauty beauty. Caution, ghat road starts, go slow. Okay, let's go boys and girls. ಅಣ್ಣ ಮತ್ತೆ ನೋಡ್ದ ಚಮಕ್ ಕೊಡೋದು ಸಖತ್ತಾಗಿದೆ, ಸೂಪರ್ ಆಗಿದೆ ವ್ಯೂಸ್ ಎಲ್ಲ. ಅದೇ ಹೇಳೋದು, ಈ ಕಡೆಲ್ಲ ಕರ್ನಾಟಕ, ಈ ಕಡೆ ಎಲ್ಲ ಆಂಧ್ರ, ಮುಂದೆ ತಮಿಳ್ನಾಡು. Road end.
ಸೂಪರ್ ಆಗಿದೆ ವ್ಯೂ. ನೀವು ನೋಡ್ತಿರೋದು ಕರ್ನಾಟಕ ಬ್ಯೂಟಿ. ನೋಡಿ, ಅಲ್ಲಿದೆ ಶಿವಲಿಂಗ. ಈ ರೈಡಿಂಗ್ ಶೂಸಲ್ಲಿ ಹತ್ತಕ್ಕೆ ತುಂಬ ಕಷ್ಟ. ಓ ನೋಡಿ ಹೆಂಗಿದೆ ಕಲ್ಲುಗಳು, ಮೆಸ್ಸಿಂದ ಮಾಡಿರೋದು. This is Karnataka. ಹಿಂಗೆ ಸ್ಟ್ರೈಟ್ ನೋಡಿದ್ರೆ ತಮಿಳ್ನಾಡು, ಈ ಕಡೆ ಆಂಧ್ರ. ಹತ್ತೋದೆಷ್ಟು ಕಷ್ಟನೋ ಇಳಿಯೋದು ಅದಕ್ಕಿಂತ ಒಂದು ಪಟ್ಟೆ ಜಾಸ್ತಿನೇ ಕಷ್ಟ. ಇಲ್ಲಿರೋ ನೋಡಿ ಎಷ್ಟು ಗಾಡಿ ಇದೆ ನೋಡಿ, ಅಲ್ಲಿದೆ ಗಾಡಿ. ಟೆನ್ ಝೂಮ್ ಹಾಕ್ತೀನಿ. ಹೊರಡೋ ಸಮಯ ಬಂತು, ಇವಾಗ ಡೈರೆಕ್ಟ್ ಮನೆಗೆ ಹೋಗೋಣ. ವ್ಯೂ ಅಂತೂ ಸೂಪರಾಗಿ ಎಂಜಾಯ್ ಮಾಡಿದೆ, ಸಖತ್ತಾಗಿದೆ ವ್ಯೂ. ಗಾಳಿ ಜಾಸ್ತಿ, ಕಷ್ಟ ಹತ್ತೋದು ಇಳಿಯೋದಲ್ಲಿ ಲಿಂಗ ಹತ್ತಕ್ಕೆ. ಗಾಳಿ ಕೋಲ್ಡಾಗಿ ಹೋಗಿದ್ಯಪ್ಪ, ಡಸ್ಟ್ ಬೇರೆ. Okay, let's go. ಇಷ್ಟುವರೆಗೂ ಆಂಧ್ರ, ಅದಾದ್ಮೇಲೆ ಕರ್ನಾಟಕ ಅಂತೆ. ಇದ್ರ ಮೇಲೆ ಇಂಟರ್ನೆಟ್ಟೇ ವರ್ಕ್ ಆಗ್ತಿಲ್ಲ, ರೋಮಿಂಗಲ್ಲಿದೆ. ಅದಕ್ಕೆ ಕನ್ಫ್ಯೂಷನ್ನು, ಯಾವ ಸ್ಟೇಟ್ ನೆಟ್ವರ್ಕ್ ಕನೆಕ್ಟ್ ಆಗಲಿ, ಆಂಧ್ರ ಕನೆಕ್ಟ್ ಆಗ್ಲಾ ಕರ್ನಾಟಕ ಕನೆಕ್ಟ್ ಆಗ್ಲಾ ಅಂತ. ನೋಡಿ, ಲೋಕಲ್ಲು ಹೋಮು. ಮನೆಗೆ ಹೋಗೋ ಹೊತ್ತಾಯಿತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಷ್ಟರಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.